ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಜಮಖಂಡಿ ತಾಲೂಕಿನ ಆಡಳಿತ ಸೌಧದಲ್ಲಿ ವೀರವನಕೆ ಓಬವ್ವರ ಜಯಂತ್ಯೋತ್ಸವ ಭಾವಚಿತ್ರ ಪೂಜೆ ಮಾಡುವುದರ ಮುಖಾಂತರ ಭಾರಿ ಅದ್ದೂರಿಯಾಗಿ ನಡೆಯಿತು. ತಾಲೂಕಾ ಆಡಳಿತ ಎಲ್ಲ ಪದಾಧಿಕಾರಿಗಳು, ಅಧಿಕಾರಿಗಳು ಮತ್ತು ಮುಖಂಡರುಗಳಾದ ಸುಭಾಷ್ ಲಗಳಿ, ರಮೇಶ್ ಅಲ್ಬಾಳ್, ನಿಂಗಪ್ಪ ಗಸ್ತಿ, ಶಶಿಕಾಂತ್ ದೊಡ್ಮನಿ, ಸಾಬು ನಾಟಿಕಾರ್, ಪರಶುರಾಮ್ ಕಾಂಬ್ಳೆ, ಪರಶುರಾಮ್ ಬಿಸ್ನಾಳ್, ಶ್ರೀಶೈಲ್ ಬಿ ಕಾಳೆ, ವಕೀಲ್ ದೊಡ್ಮನಿ, ಶಿವಾನಂದ್ ಬಬಲೇಶ್ವರ್, ದಾನೇಶ್ ಕೌಟಗಿ ಹಾಗೂ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಹೆಣ್ಮಕ್ಳು ಕರೀರಿ, ಅವ್ರ ಕೈ ಅವ್ರು.
ಸೈಡ್ ನಿಂತ, ಸೈಡ್ ನಿಂತ್ರ ಮಾಡ್ರಿ.
ನವೆಂಬರ್ 11ನ್ನ ವೀರ ವನಿತೆ ಒನಕೆ ಓಬವ್ವ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಮುದ್ದು ವಿದ್ಯಾರ್ಥಿನಿ ಒನಕೆ ಓಬವ್ವನ ಒಂದು ಡೈಲಾಗನ್ನ ತಮ್ಮೆದುರು ಪ್ರಸ್ತುತಪಡಿಸಿದ್ಲು. ಬಹುಶಃ ನಮಗೆ ಪುಟ್ಟಣ್ಣ ಕಣಗಾಲ್ ಅವರು ನಾಗರಹಾವು ಸಿನಿಮಾ ಮಾಡಿರಲಿಲ್ಲ ಅಂತಂದ್ರ ನಮಗೆ ಒನಕೆ ಓಬವ್ವರ ಬಗ್ಗೆ ಯಾರಿಗೂ ಅದರ ಪರಿಚಯನೇ ಇರ್ತಿರ್ಲಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೇನೆ ನಮ್ಮ ಕರ್ನಾಟಕದ ಚರಿತ್ರೆ ಆರಂಭವಾಗೋದು ಕದಂಬರಿಂದ. ಕದಂಬರಿಂದ ಆರಂಭವಾಗಿರ್ತಕ್ಕಂತಹ ಕರ್ನಾಟಕದ ಚರಿತ್ರೆ ವಿಜಯನಗರದ ಕಾಲಕ್ಕೆ ಬಹಳ ವೈಭವಯುತವಾಗಿ ನಡೆದು 1565ರ ತಾಳಿಕೋಟೆ ಕದನದ ನಂತರ ವಿಜಯನಗರ ಸಾಮ್ರಾಜ್ಯ ಅವನತಿಯನ್ನು ಹೊಂದೈತಿ.
ಅದು ಹೊಂದಿದ ಮೇಲೆ ವಿಜಯನಗರದ ಅಧೀನದಲ್ಲಿರ್ತಕ್ಕಂಥ ಪಾಳೆಯಗಾರರು, ಸಾಮಂತರು ಇವರೆಲ್ಲರೂ ಕೂಡಿ ತಾವು ಏನು ಪಾಳೆ ವಸೂಲು ಮಾಡ್ತಾ ಇದ್ರೋ ಆ ಪ್ರದೇಶದ ಒಂದು ಉಸ್ತುವಾರಿಯನ್ನು ತೆಗೆದುಕೊಂಡು ಸ್ವತಂತ್ರವಾಗಿರ್ತಕ್ಕಂಥ ಅಧಿಕಾರವನ್ನ ಪ್ರಾರಂಭ ಮಾಡ್ತಾರೆ. ಹಾಗೆ ಪ್ರಾರಂಭ ಮಾಡಿರ್ತಕ್ಕಂಥ ಹಂತದಲ್ಲಿ ನಮಗೆ ಯಲಹಂಕದ ನಾಡಪ್ರಭುಗಳು ಸಿಗ್ತಾರೆ. ಆಮೇಲೆ ಚಿತ್ರದುರ್ಗದ ಮದಕರಿ ನಾಯಕರ ಒಂದು ಪರಂಪರೆ ಕೂಡ ಸಿಗ್ತದೆ ನಿಮ್ಗೆ. ಆ ನಾಯಕರು ಎಷ್ಟು ವಿಜಯನಗರದ ಮೇಲೆ ಕಾಳಜಿ ಮತ್ತು ಸ್ವಾಮಿ ನಿಷ್ಠೆಯನ್ನು ಹೊಂದಿದ್ರು ಅಂತಂದ್ರ, ವಿಜಯನಗರದ ಪರಂಪರೆಯಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಆಚರಣೆಗಳನ್ನು ಕೂಡ ನಾಯಕರ ಜವಾಬ್ದಾರಿಯನ್ನು ಕೊಡ್ತಾರೆ. ಅಷ್ಟು ಸ್ವಾಮಿ ನಿಷ್ಠೆ ಮೆರೆದಿರ್ತಕ್ಕಂಥ ಒಂದು ಪರಂಪರೆ ಅವ್ರದ್ದಾಗಿತ್ತು. ಹೀಗೆ ಮೆರೆದಿರ್ತಕ್ಕಂಥ ಹಂತದಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೇನೆ 18ನೇ ಶತಮಾನದಲ್ಲಿ ವೀರ ಮದಕರಿ ನಾಯಕ ಅಂತ ತಿಳ್ಕೊಂಡು ಏನ್ ಬರ್ತಾರ, ಆ ಮದಕರಿ ನಾಯಕರ ಚರಿತ್ರೆ ಎಷ್ಟು ಬಹಳ ದೊಡ್ಡ ಪ್ರಮಾಣದ ಒಂದು ಚರಿತ್ರೆಯಾಗಿದೆ. ಅದನ್ನು ಹೊರತುಪಡಿಸಿದ್ರ ಕರ್ನಾಟಕದಲ್ಲಿ ನಮಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಜವಂಶಸ್ಥೆಯಾಗಿದ್ಲು, ದೇಸಾಯಿ ಮಂತಂದ ಹೆಣ್ಮಗಳಾಗಿದ್ಲು, ರಾಜ್ಯಭಾರ ಮಾಡದ್ಲು. ಕೆಳದಿಯ ಚೆನ್ನಮ್ಮನೂ ಕೂಡ ವೀರ ವಂಶಸ್ಥಿ ಆಗಿದ್ಲು, ರಾಜವಂಶಸ್ಥಿ ಆಗಿದ್ಲು, ಅವಳು ಕೂಡ ಅಧಿಕಾರ ಮಾಡಿದ್ದನ್ನು ನಾವು ಸ್ಮರಿಸ್ತೀವಿ ಇವತ್ತಿಗೂ ಕೂಡ. ಆದರೆ ಕನ್ನಡ ನಾಡಿನ ಚರಿತ್ರೆಯಲ್ಲಿ ಯಾವುದೇ ರಾಜ ಪರಂಪರೆಯಲ್ಲಿ ಹುಟ್ಟಿಲ್ಲ, ಯಾವುದೇ ದೊಡ್ಡ ಪರಂಪರೆಯಲ್ಲಿ ಬೆಳೆದಿಲ್ಲ, ಮತ್ತೆ ಯಾವುದೇ ತೆರನಾಗಿರ್ತಕ್ಕಂಥ ರಾಜವಂಶಕ್ಕೆ ಸಂಬಂಧವಿಲ್ಲದ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ತನ್ನ ಧೈರ್ಯ, ತನ್ನ ಶೌರ್ಯ ಹಾಗೂ ತನ್ನ ದೇಶಭಕ್ತಿಯ ಹೆಸರಿನಿಂದ ಇಡೀ ಜಗತ್ತಿನಲ್ಲಿ ಪ್ರಖ್ಯಾತಿ ಪಡೆದಿದ್ದು ಯಾರಾದ್ರೂ ಇದ್ರ ಅದು ಕೇವಲ ಒನಕೆ ಓಬವ್ವ ಮಾತ್ರ ಅಂತ ತಿಳ್ಕೊಂಡು ಹೇಳ್ಬೋದು. ನಮಗೆ ಅಸಾಮಾನ್ಯರ ಚರಿತ್ರೆಯನ್ನು ಓದಿದ್ದು ರೂಢಿಯಾಗಿದೆ ನಮಗೆ. ಆದರೆ ಸಾಮಾನ್ಯ ಹೆಣ್ಣು ಮಕ್ಕಳ ಚರಿತ್ರೆಯನ್ನು ನಾವು ಓದಿಲ್ಲ. ಆದ್ರೆ ಒನಕೆ ಓಬವ್ವ ಬಹಳ ದೊಡ್ಡ ರಾಜಮನೆತನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಅಲ್ಲ. ಮತ್ತೆ ಚಿತ್ರದುರ್ಗ ಯಾವ ಒಂದು ವ್ಯವಸ್ಥೆಯಲ್ಲಿ ತನ್ನ ಒಂದು ಚರಿತ್ರೆಯನ್ನ ಕಟ್ಟಿಕೊಂಡಿತ್ತು ಅಂತಂದ್ರ, ನೈಸರ್ಗಿಕವಾಗಿ ಬೆಟ್ಟ ಗುಡ್ಡಗಳಿಂದ, ಕಲ್ಲು ಬಂಡೆಗಳಿಂದ ಆವೃತ್ತವಾಗಿರ್ತಕ್ಕಂಥ ಒಂದು ಪ್ರದೇಶ ಆಗಿತ್ತು.